ಒಳ್ಳೆಯ ಹೆಂಡತಿಯ ಐದು ಗುರುತುಗಳು. ಅತ್ತೆಯೊಂದಿಗೆ ಎಂದಿಗೂ ಅಸಭ್ಯವಾಗಿ ಮಾತನಾಡಬೇಡಿ. ನಿಮ್ಮ ಪತಿ ಕಡಿಮೆ ಸಂಪಾದಿಸುತ್ತಿದ್ದರೆ ಎಂದೂ ಅವನನ್ನು ನಿಂದಿಸಬೇಡಿ. ತಾಯಿ ಮನೆಗೆ ಆಹ್ವಾನವಿಲ್ಲದೆ ಹೋಗಲು ಎಂದಿಗೂ ಹಠ ಮಾಡಬೇಡಿ. ಆಹ್ವಾನವಿಲ್ಲದೆ ಹೋಗುವುದರಿಂದ ನಿಮ್ಮ ಗೌರವ ಕಡಿಮೆಯಾಗುತ್ತದೆ. ಪತಿ ಪತ್ನಿಯ ಜಗಳವನ್ನು ಎಂದಿಗೂ ನಿಮ್ಮ ಮನೆಗೆ ಹೇಳಬೇಡಿ. ಇದು ನಿಮ್ಮ ಗಂಡನ ಇಮೇಜ್ ಅನ್ನು ಹಾಳು ಮಾಡುತ್ತದೆ. ನಿಮ್ಮ ಪತಿ ಕೋಪಗೊಂಡಿದ್ದರೆ ಅವನೊಂದಿಗೆ ಎಂದಿಗೂ ಜಗಳವಾಡಬೇಡಿ. ಇದು ನಿಮ್ಮ ಸಂದರ್ಭವನ್ನು ಹಾಳು ಮಾಡಬಹುದು. ನಿಮ್ಮ ಪತಿ ನಿಮ್ಮ ಮೇಲೆ ಕೋಪಗೊಂಡರೆ ಮತ್ತು ಕೋಪದೊಂದಿಗೆ ನಿಮ್ಮೊಂದಿಗೆ ಕೆಲವು ನಿಂದನೀಯ ಮಾತುಗಳನ್ನು ಹೇಳಿದರೆ ಆ ಸಮಯದಲ್ಲಿ ನೀವು ಮೌನವಾಗಿ ಇರಿ. ಏಕೆಂದರೆ ಅವನು ನಿಮ್ಮ ಜೀವನೋಪಾಯಕ್ಕೆ ಸಂಪಾದಿಸುತ್ತಾನೆ, ಮನೆಯಿಂದ ಮನೆಗೆ ಅಲೆದಾಡುತ್ತಾನೆ. ತನ್ನ ಮಾಲೀಕನ ಕೆಟ್ಟ ನಿಂದನೆಗಳನ್ನು ಕೇಳುತ್ತಾನೆ. ಅವನು ಕೋಪಗೊಂಡಿದ್ದರೆ ಅಥವಾ ಅಸಮಾಧಾನಗೊಂಡಿದ್ದರೆ ಅವನ ಮಾತನ್ನು ಕೇಳಿ. ಕೋಪವು ಕಡಿಮೆಯಾದಾಗ ನಿಮ್ಮ ಮನಸ್ಸಿಗೆ ಬಂದದ್ದನ್ನು ಹೇಳಿ. ಏಕೆಂದರೆ ಕೋಪವು ತೀವ್ರವಾದಾಗ ಒಬ್ಬ ವ್ಯಕ್ತಿಯು ಒಳ್ಳೆಯದು ಮತ್ತು ಕೆಟ್ಟದ್ದರ ನಡುವಿನ ವ್ಯತ್ಯಾಸವನ್ನು ಮರೆತುಬಿಡುತ್ತಾನೆ. ಯಾರಿಗೆ ಗೊತ್ತು, ನಿಮ್ಮ ಗಂಡನಿಗೆ ಕೆಟ್ಟ ದಿನ ಆಗಿರಬಹುದು. ನಿಮಗೆ ಮತ್ತು ಮಕ್ಕಳಿಗಾಗಿ ನಾಲ್ಕು ಪೈಸೆ ದುಡಿಯುತ್ತಿರುವಾಗ ಯಾರಾದರೂ ಅವಮಾನಿಸಿ ಇರಬಹುದು. ಇಂತಹ ಪರಿಸ್ಥಿತಿಯಲ್ಲಿ ನೀವು ಆತನ ಮೇಲೆ ಕೂಗಿದರೆ ಪಾಪ ಗಂಡ ಎಲ್ಲಿಗೆ ಹೋಗಬೇಕು? ಅವನು ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಬಲ್ಲ ವ್ಯಕ್ತಿ ನೀವು ಮಾತ್ರ.
ಈಗ ನೀವು.
ನೀವು ಕೂಡ ಅವನನ್ನು ಅಪರಿಚಿತರಂತೆ ನಡೆಸಿಕೊಂಡರೆ ಆ ಅಸಹಾಯಕ ಗಂಡನ ಹೃದಯ ಒಡೆದೇ ಹೋಗುತ್ತೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯವನ್ನು ಈ ನನ್ನ ವಿಡಿಯೋ ನೋಡಲು ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು.